ಕಿಡ್ನಿಗಳು ದೇಹದಲ್ಲಿನ ರಕ್ತವನ್ನು ಶುದ್ಧಿಪಡಿಸುವುದು, ವಿಷಕಾರಿ ಪದಾರ್ಥಗಳನ್ನು ಮೂತ್ರದ ಮೂಲಕ ಹೊರಹಾಕುವುದು, ದೇಹದಲ್ಲಿ ನೀರಿನ ಸಮತೋಲನ ಕಾಪಾಡುವುದು, ಉಪ್ಪು, ಪೊಟ್ಯಾಷಿಯಂ, ಸೋಡಿಯಂ ನಿಯಂತ್ರಿಸುವುದು, ರಕ್ತದ ಒತ್ತಡ ನಿಯಂತ್ರಿಸಲು ಸಹಾಯ ಮಾಡುವುದು, ರಕ್ತದ ಹಿಮೋಗ್ಲೋಬಿನ್ ನಿರ್ಮಾಣಕ್ಕೆ ಸಹಾಯ ಮಾಡುವುದು. ಈ ಇಂಪಾರ್ಟೆಂಟ್ ಕೆಲಸಗಳನ್ನ ನಿರ್ವಹಿಸುವ ಕಿಡ್ನಿ, ನಮ್ಮ ದೇಹದ ಕಿಡ್ನಿ ಕಾಯಿಲೆಗಳಿಗೆ ತುತ್ತಾದರೆ ನಮ್ಮ ದೇಹದ ಗತಿ ಏನು? ದೊಡ್ಡ ಕಾಯಿಲೆಗಳು ಬಂದ ಮೇಲೆ ಚಿಕಿತ್ಸೆ ಪಡೆಯುವ ಬದಲು ಇಂದಿನಿಂದಲೇ ಈ ಸಣ್ಣ ಬದಲಾವಣೆಗಳನ್ನು ಮಾಡುವ ಮೂಲಕ ನಿಮ್ಮ ಕಿಡ್ನಿಗಳನ್ನು ಆಜೀವ ಪರ್ಯಂತ ಆರೋಗ್ಯವಾಗಿಡಬಹುದು. ನಂಬರ್ ಒನ್, ಉಪ್ಪಿನ ಡಬ್ಬಿಯಿಂದ ದೂರವಿರಿ. ಆಹಾರದಲ್ಲಿ ಉಪ್ಪಿನ ಪ್ರಮಾಣವನ್ನು ದಿನಕ್ಕೆ ಐದು ಗ್ರಾಂಗಿಂತ ಕಡಿಮೆ ಮಾಡಿ. ಹೆಚ್ಚುವರಿ ಉಪ್ಪು ರಕ್ತದೊತ್ತಡವನ್ನು ಹೆಚ್ಚಿಸಿ ಕಿಡ್ನಿಗೆ ಹಾನಿ ಮಾಡುತ್ತದೆ. ಮೇಲಿಂದ ಉಪ್ಪು ಉದುರಿಸುವ ಅಭ್ಯಾಸ ಬಿಟ್ಟು ಬಿಡಿ. ನಂಬರ್ ಟು, ನೀರಿನ ಬಾಟಲಿ ಸದಾ ಜೊತೆಗಿರಲಿ. ದಿನಕ್ಕೆ ಕನಿಷ್ಠ ಎಂಟರಿಂದ ಹತ್ತು ಲೋಟ ನೀರು ಕುಡಿಯುವುದನ್ನು ರೂಢಿಸಿಕೊಳ್ಳಿ. ನೀರು ಕಿಡ್ನಿಗಳಲ್ಲಿ ಕಲ್ಲು ಉಂಟಾಗುವುದನ್ನು ತಡೆಯುತ್ತದೆ ಮತ್ತು ವಿಷಕಾರಿ ಅಂಶಗಳನ್ನು ಸುಲಭವಾಗಿ ಹೊರಹಾಕಲು ನೆರವಾಗುತ್ತದೆ. ನಂಬರ್ ತ್ರೀ, ಸಕ್ಕರೆ ಮೇಲೆ ನಿಯಂತ್ರಣವಿರಲಿ. ಅತಿಯಾದ ಸಿಹಿ ಮತ್ತು ಸಂಸ್ಕರಿಸಿದ ಸಕ್ಕರೆ ಕಿಡ್ನಿಗಳ ಮೇಲೆ ಒತ್ತಡ ಹೇರುತ್ತದೆ. ಮಧುಮೇಹವನ್ನು ಕಂಟ್ರೋಲ್ನಲ್ಲಿ ಇಟ್ಟುಕೊಳ್ಳುವುದು ಕಿಡ್ನಿ ವೈಫಲ್ಯ ತಪ್ಪಿಸಲು ಇರುವ ಅತ್ಯುತ್ತಮ ದಾರಿ. ನಂಬರ್ ಫೋರ್, ನೋವು ನಿವಾರಕಗಳಿಗೆ ನೋ ಹೇಳಿ. ಮೈಕೈ ನೋವು ಅಥವಾ ಸಣ್ಣ ತಲೆನೋವಿಗೆ ವೈದ್ಯರ ಚೀಟಿ ಇಲ್ಲದೆ ಮಾತ್ರೆ ನುಂಗುವ ಅಭ್ಯಾಸ ಬಿಡಿ. ಇವು ಕಿಡ್ನಿ ಅಂಗಾಂಶಗಳಿಗೆ ನೇರವಾಗಿ ಹಾನಿ ಮಾಡುತ್ತವೆ. ನಂಬರ್ ಫೈವ್, ಆಕ್ಟಿವ್ ಆಗಿರಿ. ದಿನಕ್ಕೆ ಕನಿಷ್ಠ ಮೂವತ್ತು ನಿಮಿಷಗಳ ನಡಿಗೆ ಅಥವಾ ವ್ಯಾಯಾಮ ಮಾಡಿ. ಇದು ರಕ್ತದೊತ್ತಡವನ್ನು ನಿಯಂತ್ರಿಸಿ ಕಿಡ್ನಿಗೆ ರಕ್ತದ ಹರಿವನ್ನು ಸುಗಮಗೊಳಿಸುತ್ತದೆ. ನಂಬರ್ ಸಿಕ್ಸ್, ಸಿದ್ಧ ಆಹಾರಗಳ ಬಗ್ಗೆ ಎಚ್ಚರ. ಹೊರಗಿನ ಜಂಕ್ ಫುಡ್, ಇನ್ಸ್ಟಂಟ್ ನೂಡಲ್ಸ್ ಅಥವಾ ಪ್ಯಾಕ್ ಮಾಡಿದ ತಿಂಡಿಗಳಲ್ಲಿ ಸೋಡಿಯಂ ಮತ್ತು ಫಾಸ್ಫರಸ್ ಅಧಿಕವಾಗಿರುತ್ತದೆ. ಇವುಗಳ ಬದಲಿಗೆ ತಾಜಾ ಹಣ್ಣು ಮತ್ತು ತರಕಾರಿಗಳನ್ನು ಸೇವಿಸಿ. ನಂಬರ್ ಸೆವೆನ್, ಮೂತ್ರ ವಿಸರ್ಜನೆಯನ್ನು ತಡೆಯಬೇಡಿ. ಕೆಲಸದ ಭರಾಟೆಯಲ್ಲಿ ಅಥವಾ ಆಲಸ್ಯದಿಂದ ಮೂತ್ರ ವಿಸರ್ಜನೆಯನ್ನು ತಡೆಹಿಡಿಯಬೇಡಿ. ಇದು ಕಿಡ್ನಿಯಲ್ಲಿ ಸೋಂಕು ಮತ್ತು ಒತ್ತಡವನ್ನು ಉಂಟುಮಾಡಬಹುದು. ನಂಬರ್ ಏಟ್, ರಾತ್ರಿಯ ನಿದ್ರೆ ಸಮರ್ಪಕವಾಗಿರಲಿ. ದಿನಕ್ಕೆ ಏಳರಿಂದ ಎಂಟು ಗಂಟೆ ನಿದ್ರೆ ಮಾಡಿ. ನಿದ್ರೆಯ ಸಮಯದಲ್ಲಿ ಕಿಡ್ನಿಯು ತನ್ನ ಕಾರ್ಯಕ್ಷಮತೆಯನ್ನು ಪುನಶ್ಚೇತನಗೊಳಿಸುತ್ತದೆ. ನಿದ್ರೆಯ ಕೊರತೆಯು ಕಿಡ್ನಿಯ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ.